ತಂಬೆಕಲೈ.
ಎಲ್ಲಾ ಸ್ಥಾನಗಳನ್ನು ಸಹ ಜಯಗಳಿಸಿ ಒಂದು ಸ್ಥಾನ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಮಾತ್ರ ಒಂದು ಇದಾಯ್ತು. ಇನ್ನು ಉಳಿದ ಎಲ್ಲಾ ನಿರ್ದೇಶಕರುಗಳು ಇವತ್ತು ಜಯಬೇರಿಯನ್ನ ಬಿಜೆಪಿ ಪಕ್ಷದ ಬೆಂಬಲಿತರಾಗಿ ಆಯ್ಕೆಯಾಗಿದ್ದಾರೆ. ಅವರು ತುಂಬಾ ಸಂತೋಷದಿಂದ ಇವತ್ತು ಪುಷ್ಪ ಹಾರವನ್ನು ಹಾಕೋದ್ರ ಮುಖಾಂತರ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಉದ್ದೂರ್ ಪುರುಷ ಅವರು ಅಲ್ಲೇ ಸುಮಾರು ಹದಿನೈದು ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾ, ಇದು ಎಲ್ಲ ನೀವು.
ಓಟ್ ಬಂದಿದೆ. ಹೋದ್ಸಲಿ ಅರವತ್ಮೂರು ಸಾವಿರ ತಗೊಂಡಿದ್ವಿ. ಯಾರು ಧೃತಿಗೆಡೋದ್ ಬೇಡ. ಆ, ಸ್ನಾನ ಮಾಡಿ ಹೊರಟ್ರೆ ಇಪ್ಪತ್ತೆಂಟರ ಚುನಾವಣೆಗೆ ಇವತ್ತಿಂದ ಸಂಘಟನೆ ಶುರು ಮಾಡೋಣ. ಹಾಗಾಗಿ ದೇಶ ವಿರೋಧಿ ಶಕ್ತಿಗಳು ಸೇರಿದಂತೆ ಹಾಸನವನ್ನ ಯಾವ ರೀತಿಯಾಗಿ ಅಭಿವೃದ್ಧಿ ಪಥದತ್ತ ಹೋಗ್ತಿತ್ತು ಅದಕ್ಕೆ.